ಸ್ವಾಗತ ಬಯಸ್ತಾ ಇದ್ದೇನೆ. ಮಾನ್ಯ eshwar khandre ಅವರು ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಒಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳು ಪೂರೈಸ್ತಾ ಇದ್ದೀವಿ. ಈ 2 ವರ್ಷಗಳ ಸಾಧನೆ ಸಮಾವೇಶ, ಇದರ ನಿಮಿತ್ತ ಸುಮಾರು 1 ಲಕ್ಷ ಬಡವರಿಗೆ, ಬುಡಕಟ್ಟು ಸಮುದಾಯದವರಿಗೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡ ಅವರೆಲ್ಲರಿಗೆ ಏನು ದಶಕಗಳಿಂದ ಅವ್ರು ಕಾಯ್ತಾ ಇದ್ರು, ಅವರ ನಿವೇಶನಗಳ ಹಕ್ಕುಪತ್ರ ವಿತರಣೆ ಮಾಡುವಂತ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಇದಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕರು, ನಮ್ಮೆಲ್ಲರ ಈ ದೇಶದ ಭವಿಷ್ಯದ ನಾಯಕರಾದಂತ ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ಅವರು, ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯಜಿ ಅವರು, ಪಿಸಿಸಿ ಅಧ್ಯಕ್ಷರಾದಂತ ಶ್ರೀ DK Shivakumar ಅವರು ಬರ್ತಾ ಇದ್ದಾರೆ. ಮತ್ತೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಕಂದಾಯ ಇಲಾಖೆ ಸಚಿವರು, ನನ್ನ ಆತ್ಮೀಯ ಮಿತ್ರರಾದಂತ ಮಾನ್ಯ ಕೃಷ್ಣ ಬೈರೇಗೌಡರಿಗೂ ಮತ್ತು ಮಾನ್ಯ ಜಮೀರ್ ಅಹಮದ್ ರವರಿಗೂ, ಎಲ್ಲರಿಗೆ, ವಿಶೇಷವಾಗಿ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲರಿಗೂ ಮತ್ತು ಎಲ್ಲ ಇಲ್ಲಿಗೆ ಆಗಮಿಸಿದಂತ ನಮ್ಮ ರಾಜ್ಯದ ತಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, 2 ವರ್ಷದ ಕೆಳಗಡೆ ಇವತ್ತು ಈ ರಾಜ್ಯದ ಜನ ಏನು ಭಾರತೀಯ ಜನತಾ ಪಕ್ಷದ ದುರಾಡಳಿತ, ಅವರ ಭ್ರಷ್ಟಾಚಾರ, ಅವರ ಅನೀತಿ ಸರ್ಕಾರ, ಅದೆಲ್ಲಕ್ಕೆ ಬೇಸತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬುಡ ಸಮೇತ ಕಿತ್ತಾಕಿ ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದು ಈ 2 ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನೀವು ನೋಡಬಹುದು, ನಾವು ಏನೇನು ಭರವಸೆಗಳನ್ನು ಕೊಟ್ಟಿದ್ದೇವೆ. ಚುನಾವಣಾ ಪೂರ್ವದಲ್ಲಿ 5 ಗ್ಯಾರಂಟಿ ಕೊಟ್ಟಿದ್ದೇವೆ. 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದಂಥದ್ದು ಶ್ರೇಯಸ್ಸು ಯಾರಿಗಾದರೂ ಸಲ್ಲದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತಿಡೀ ದೇಶದಲ್ಲಿ ನೀವು ನೋಡಿ, ಬಹಳಷ್ಟು ಜನ ಚುನಾವಣೆ ಸಮಯದಲ್ಲಿ ಭರವಸೆ ಕೊಡ್ತಾರೆ, ಆದ್ರೆ ಭರವಸೆ ಈಡೇರಿಸಲಿಕ್ಕೆ ಆಗೋದಿಲ್ಲ. ಇವತ್ತು ನುಡಿದಂತೆ ನಡೆದಂಥದ್ದು, ನಡೆದಂತೆ ನುಡಿಯುವ ಏಕೈಕ ಸರ್ಕಾರ ಯಾವ್ದಾದ್ರೂ ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಹೊಸಪೇಟದಲ್ಲಿ ಸೇರಿದ್ದೇವೆ. ಒಂದೊಂದು ಮಾತು 5 ಗ್ಯಾರಂಟಿ ಅಷ್ಟೇ ಅಲ್ಲ, ಈ 5 ಗ್ಯಾರಂಟಿಗಳ ಜೊತೆಯಲ್ಲಿ ನಾವೇನೇನು ಹೇಳಿದ್ದೇವೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ದಿವಂಗತ ಧರಮ್ ಸಿಂಗ್ಜಿಯವರು ಏನ್ ಸಂವಿಧಾನ ಅನುಚ್ಛೇದ 371ರಲ್ಲಿ ತಿದ್ದುಪಡಿ ತಂದು ಇವತ್ತೇನು ನಮ್ಗೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಿತ್ತು, ಅದನ್ನು ಮಾನ್ಯ ಸಿದ್ದರಾಮಯ್ಯಜಿಯವರು 2013ರಿಂದ ಅನುಷ್ಠಾನಕ್ಕೆ ತಂದಿದ್ದಾರೆ. ಚುನಾವಣೆ ಪೂರ್ವದಲ್ಲಿ 2 ವರ್ಷಗಳ ಕೆಳಗಡೆ ನಾನೇ ಕಾರ್ಯಾಧ್ಯಕ್ಷನಾಗಿದ್ದೆ. ನಾನು ಕಾರ್ಯಾಧ್ಯಕ್ಷನಾಗಿದ್ದಂತಹ ಸಂದರ್ಭದಲ್ಲಿ ನಾನು, ಶರಣ್ ಪ್ರಕಾಶ್, ಪ್ರಿಯಾಂಕ್ ಖರ್ಗೆ ನಾವೆಲ್ಲ ಸೇರಿ ಕಲ್ಯಾಣ ಕರ್ನಾಟಕಕ್ಕೆ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಮರಳಿ ಅಧಿಕಾರಕ್ಕೆ ಬಂದರೆ ನಾವು 5,000 ಕೋಟಿ ಅನುದಾನದಲ್ಲಿ ಮೀಸಲಿಕ್ತೀವಿ ಅಂತ ಹೇಳಿ ಹೇಳಿದ್ದೇವೆ. ಕೊಟ್ಟ ಮಾತಿನಂತೆ ಕಲ್ಯಾಣ ಕರ್ನಾಟಕದ 42 ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು 5,000 ಕೋಟಿ ರೂಪಾಯಿ ಅನುದಾನ ಮೀಸಲಿಕ್ಕಿದ್ದಾರೆ. ಈಗ 5,000 ಕೋಟಿಯ ಕ್ರಿಯಾಯೋಜನೆ ಮಾಡಿ ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ವಿರೋಧಿಗಳು ಭಾರತೀಯ ಜನತಾ ಪಕ್ಷದವರು ಹೇಳಿದ್ರು, ಒಂದು ವೇಳೆ ಕೊಟ್ಟ ಗ್ಯಾರಂಟಿಗಳೇನಿದೆ ಸುಳ್ಳು ಹೇಳ್ತಾ ಇದ್ದಾರೆ, ಇವು ಗ್ಯಾರಂಟಿ ಅನುಷ್ಠಾನ ಆದರೆ ಇವತ್ತು ಸರ್ಕಾರ ದಿವಾಳಿ ಆಗ್ತದೆ. ದಿವಾಳಿ ಆಯ್ತಾ? ಏನು ಆಗಿಲ್ಲ. ಇವತ್ತು 5,000 ಕೋಟಿ ರೂಪಾಯಿ ಅಭಿವೃದ್ಧಿಗೆ ಪ್ರತಿ ವರ್ಷ ಕೊಡ್ತಾ ಇದ್ದೇವೆ. ಇತರ ಅಭಿವೃದ್ಧಿ ಕಾರ್ಯಗಳು ಸಹಿತ ನಡೀತಾ ಇದ್ದಾವೆ. ಇವತ್ತೀಗ ನೋಡಿ, ಯಾರೂ ಮಾಡದ ರೀತಿಯಲ್ಲಿ ಇಡೀ ಇತಿಹಾಸದಲ್ಲೇ ನ ಭೂತೋ ನ ಭವಿಷ್ಯತೋ ಅನ್ನುವಂತ ರೀತಿಯಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏನು ಇವತ್ತು ತಾಂಡಗಳಿದ್ದು, ಹಟ್ಟಿಗಳಿದ್ದು, ಅವಕ್ಕೆಲ್ಲ ಯಾವುದೇ ಹಕ್ಕುಪತ್ರಗಳಿದ್ದಿಲ್ಲ. ಅಂತವರೆಲ್ಲರಿಗೆ ಸುಮಾರು 3,500 ಹಟ್ಟಿಗಳ ಸಮೀಕ್ಷೆ ಮಾಡಿ ಅರ್ಹರಿದ್ದವರು ಎಲ್ಲರಿಗೆ ಗುರುತಿಸಿ 1 ಲಕ್ಷಕ್ಕಿಂತಲೂ ಹೆಚ್ಚಿನ ಒಂದು ಜನರಿಗೆ ಇವತ್ತು ಅವರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಅವ್ರದೇ ಆದಂತಹ ಒಂದು ಡಿಜಿಟಲ್ ಖಾತೆ ಕೊಟ್ಟು ಅದಕ್ಕೆ ಈ ಸ್ವತ್ತು ಮಾಡುವಂತಹ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾಡಿದೆ, ನಮ್ಮ ಸರ್ಕಾರ ಮಾಡಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ನಮ್ಮ ವಿರೋಧಿಗಳು ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಇವರ ಅಧಿಕಾರಕ್ಕೆ ಬಂದು ಸುಮಾರು 11 ವರ್ಷಗಳು ಕಳೆದಿದ್ದಾವೆ. ಇವರ ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಬರೀ ಸುಳ್ಳು, ಬರೀ ಮೋಸ, ಬರೀ ವಂಚನೆ. ಇವತ್ತು ಅಚ್ಚೇ ದಿನ ಆಯಂಗೆ ಅಂತ ಹೇಳಿದ್ರು. ಕ್ಯಾ ಅಚ್ಚೇ ದಿನ ಆಯ್ ಕ್ಯಾ? ಕುಛ್ ನಹೀ, ಪುರಾನೆ ದಿನ ಹಿ ಫಿರ್ ವಾಪಸ್ ಲೌಟಾओ बोल के ಹಮಾರೆ ಲೋಗ್ ಬೋಲ್ ರಹೆ ಹೈ. ಪೂರಾ ಇಡೀ ದೇಶದ ಜನ ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಇವತ್ತು ಪೆಟ್ರೋಲ್ 30-40 ರೂಪಾಯಿ ಕೊಡ್ತೀವಿ, ಡೀಸೆಲ್ 30 ರೂಪಾಯಿ ಕೊಡ್ತೀವಿ, ಅಡುಗೆ ಅನಿಲ್ ಸಿಲಿಂಡರ್ 200 ರೂಪಾಯಿ ಕೊಡ್ತೀವಿ. ಕೊಟ್ರ? ಕೊಡೋದಂತೂ ಅತ್ತೆ ಹೋಯ್ತು. ಇವತ್ತೇನು UPA ಸರ್ಕಾರ ಇದ್ದಾಗ ಅಡುಗೆ ಅನಿಲ್ ಸಿಲಿಂಡರ್ಗೆ ಏನು 200 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ರು, ಆ ಸಬ್ಸಿಡಿನೂ ಕಿತ್ಕೊಳ್ಳುವಂತ ಕೆಲಸ ಇವತ್ತು UPA ಅಂದ್ರೆ ಇದ್ದಾಗ ಮಾಡಿದ್ರು. NDA BJP ಸರ್ಕಾರ ಅದನ್ನು ವಾಪಸ್ ಕಿತ್ಕೊಂಡಿದೆ. ಇವತ್ತು ಬೆಲೆ ಏರಿಕೆ ನೋಡಿ, ಸುಮಾರು ಇವರೆಲ್ಲ ಈ ಬೆಲೆ ಏರಿಕೆಯಿಂದ ಜನ ಕಂಗಾಲಾಗಿದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. UPA ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ರವರ ಕಾರ್ಯಕಾಲದಲ್ಲಿ 27 ಕೋಟಿ ಜನರಿಗೆ, 27 ಕೋಟಿ ಜನರಿಗೆ ಬಡತನ ರೇಖೆಗಿಂತ ಮೇಲೆತ್ತುವಂತ ಕೆಲಸ ಇವತ್ತು ಸೋನಿಯಾ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಿತ್ತು. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರ ಬಂದ ನಂತರ ಬಡವರು ಇನ್ನೂ ಹೆಚ್ಚಿನ ಒಂದು ಬಡವರಾಗ್ತಾ ಇದ್ದಾರೆ. ಬಡವರಿಗೆ ಮುಗಿಸ್ಬಿಡುವಂತ ಕೆಲಸ ಕೇಂದ್ರದ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇವತ್ತು ಅವರೇನು ಬಿಜೆಪಿ ಇವತ್ತು ಬಡವರ ರಕ್ತ ಹಿಂಡುವಂತ ಒಂದು ಕೆಲಸ ಮಾಡಿ ಬರೀ ಉದ್ಯೋಗಪತಿಗಳಿಗೆ ಸಹಕಾರ ಮಾಡುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ನೀವು ನೋಡ್ತಾ ಇದ್ದೀರಿ. ಇವತ್ತು ಕಾಂಗ್ರೆಸ್ UPA ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ರವರು 72,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು. ಅವಾಗ ಹೇಳಿದ್ರು ಇವರು ಸಾಲ ಮನ್ನಾ ಮಾಡಿದ್ರೆ ದಿವಾಳಿ ಆಗುತ್ತೆ ಅಂತ. ಮತ್ತೆ ಬಿಜೆಪಿಯವರು ಮಾನ್ಯ ಸಿದ್ದರಾಮಯ್ಯವರ ಕಾರ್ಯಕಾಲದಲ್ಲಿ 50-50 ಸಾವಿರ ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದ್ರು. ಆದ್ರೆ ಬಿಜೆಪಿ ಈಗ ನಾವು ಕೇಂದ್ರದಲ್ಲಿ ಸಾಲ ಮನ್ನಾ ಮಾಡಿದ್ರೆ ಅಂತ ಹೇಳಿದ್ರೆ ಖಜಾನೆ ಖಾಲಿ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಸುಮಾರು ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಏನು ಉದ್ಯೋಗಪತಿಗಳಿದ್ದಾರೆ, ಬಂಡವಾಳಶಾಹಿಗಳಿದ್ದಾರೆ, ಅವರ 16 ಲಕ್ಷ ಕೋಟಿ, 16 ಲಕ್ಷ ಕೋಟಿ ಸಾಲ ಮನ್ನಾ ಈ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ ಮಾಡಿದೆ. ಇವರಿಗೆ ನೈತಿಕತೆ ಇದೆಯಾ? ಇವರಿಗೆ ಬಡವರ ಬಗ್ಗೆ ಕಳಕಳಿ ಇದೆಯಾ? ಕಾಳಜಿ ಇದೆಯಾ? ನಾವೆಲ್ಲ ಆಲೋಚನೆ ಮಾಡಬೇಕಾಗ್ತದೆ. ಆತ್ಮೀಯ ಬಂಧುಗಳೇ, ಕಾಂಗ್ರೆಸ್ ಪಕ್ಷಕ್ಕೆ 140 ವರ್ಷಗಳ ಇತಿಹಾಸ ಇದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು, ತ್ಯಾಗ ಮಾಡಿ, ಬಲಿದಾನ ಕೊಟ್ಟು, ದೇಶವನ್ನು ಮುನ್ನಡೆಸಿ ಆಧುನಿಕ ಭಾರತ ನಿರ್ಮಾಣ ಮಾಡಿ ನಾವೆಲ್ಲ ಜಗತ್ತಿನಲ್ಲಿ ತಲೆ ಎತ್ತಿ ಮೆರೆಯುವಂತೆ ಮಾಡಿದಂತಹ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ. ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮ ಜನರಿಗೆ ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಏಕೈಕ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಇದೆ. ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತೇನು ಭಾರತೀಯ ಜನತಾ ಪಕ್ಷ ಇವತ್ತು ಯಾವ ರೀತಿಯಲ್ಲಿ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಇವತ್ತು ಸಮಾಜವನ್ನು ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮಾನ್ಯ ರಾಹುಲ್ ಗಾಂಧಿಯವರು ಸಮಾಜವನ್ನು ಒಗ್ಗೂಡಿಸುವಂತ ಕೆಲಸ ಭಾರತ್ ಜೋಡೋ ಮಾಡಬೇಕು ಅಂತ ಹೇಳಿ ಸಾವಿರಾರು ಕಿಲೋಮೀಟರ್ ರಾಹುಲ್ ಗಾಂಧೀಜಿಯವರು ಪಾದಯಾತ್ರೆ ಮಾಡಿದ್ರು. ಭಾರತೀಯ ಜನತಾ ಪಕ್ಷ ಮಾಡ್ತಾ ನೋಡಿ, ಇವ್ರು ಪ್ರಧಾನಮಂತ್ರಿಗಳೇನಾದ್ರೂ ಮಣಿಪುರ್ಗೆ ಭೇಟಿ ಕೊಟ್ರ? ರಾಹುಲ್ ಜಿಯವರು ಹೋದ್ರು ಎರಡೆರಡು ಸಲ. ಇವತ್ತು ಇವ್ರು ಬರೀ ಏನು ರಾಷ್ಟ್ರೀಯತೆ, ದೇಶಭಕ್ತಿ, ಇವ್ರು ಗುತ್ತಿಗೆ ಪಡೆದಂತವ್ರೆ ಕಿರ್ಚಾಡ್ತಾರೆ. ಆದರೆ ಇವ್ರ ಇತಿಹಾಸ ನೋಡಿದ್ರೆ ಇವ್ರು ಯಾರಿಗೆ ನಾಯಕರಿದ್ದಾರೆ ಅವರೆಲ್ಲರೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಜೊತೆಯಲ್ಲಿ ಶಾಮೀಲಾಗಿದ್ರು. ಅದಕ್ಕೆ ಇವತ್ತು ಈ ದೇಶಕ್ಕಾಗಿ ಹೋರಾಟ ಮಾಡಿದ್ದು, ತ್ಯಾಗ ಮಾಡಿದ್ದು ಇವತ್ತು ಕಾಂಗ್ರೆಸ್ ಪಕ್ಷ. ಇವತ್ತು ದೇಶದ ಮೇಲೆ ಯಾವಾಗ ಯಾವಾಗ ದಾಳಿ ಆಗಿದೆ, ಸಂಸತ್ತಿನ ಮೇಲೆ ದಾಳಿ ಆಗಿದ್ದಂಥದ್ದು ಬಿಜೆಪಿ ಅಧಿಕಾರದಲ್ಲಿದ್ದಾಗ, ಕಂದರ್ನಲ್ಲಿ ವಿಮಾನ ಅಪಹರಣ ಆಗಿದ್ದು ಬಿಜೆಪಿ ಅಧಿಕಾರದಲ್ಲಿದ್ದಾಗ, ಉರಿ ದಾಳಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ, ಅಕ್ಷರಧಾಮ ದಾಳಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಉಗ್ರರು ದಾಳಿ ಮಾಡಿದಂಥದ್ದು, ಇವತ್ತು ಪುಲ್ವಾಮಾ ದಾಳಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ, ಈಗ ಪೆಹಲ್ಗಾಮ್ ದಾಳಿನೂ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಆಗಿದೆ. ಇಡೀ ದೇಶ ರಾಹುಲ್ ಜಿಯವರು, ಖರ್ಗೆ ಜಿಯವರು ನಾವೆಲ್ಲ ನಿಮ್ ಜೊತೆಯಲ್ಲಿದ್ದೀವಿ ಅಂತೇಳಿ ಹೇಳಿದ್ರು. ಇವತ್ತಿನ ದಿವಸ ಯಾರೇ ಉಗ್ರರಿರ್ಬೋದು ಅವ್ರಿಗೆ ಪತ್ತೆ ಹಚ್ಚಿ ಶಿಕ್ಷೆ ಕೊಡುವಂತ ಕೆಲಸ ಇವತ್ತು ಮಾಡಬೇಕು ಅನ್ನುವಂತ ಒತ್ತಾಯ ಪದೇ ಪದೇ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆ ಉಳಿಸ್ಕೊಳ್ಳಿಕ್ಕೆ ಯಾವುದೇ ತ್ಯಾಗಕ್ಕೂ ಸಿದ್ಧ ಆಗಿದೆ. ಆದರೆ ಭಾರತೀಯ ಜನತಾ ಪಕ್ಷದ ಏನಿವತ್ತು ಒಡೆದಾಳುವ ನೀತಿಯಿಂದ ಈ ದೇಶಕ್ಕೆ ಸಮಗ್ರತೆಗೆ ಅಪಾಯ ಇದೆ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಏನ್ ತಾವೆಲ್ಲ ಇಲ್ಲಿ ಸುಮಾರು ಬೇರೆ ಬೇರೆ ಭಾಗದಿಂದ ಬಂದಿದ್ದೀರಿ, ಮಳೆನೂ ಬರ್ತಾ ಇದೆ, 2 ವರ್ಷ ಪೂರೈಸಿದ್ದೇವೆ, ಮತ್ತೆ 3 ವರ್ಷ ಬಹಳ ಇವತ್ತು ಸ್ಥಿರವಾದಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಜನಪರ ಜೀವಪರ ಸರ್ಕಾರ ಆಡಳಿತ ನಾವು ಕೊಡ್ತೀವಿ. ಅರಣ್ಯ ಸಚಿವನಾಗಿ ಇವತ್ತು ಈ ಭಾಗದಲ್ಲಿ ರಾಜ್ಯದಲ್ಲಿ ನಾವು ಬಂದ ಮೇಲೆ 2 ವರ್ಷದಲ್ಲಿ 8.5 ಕೋಟಿ ಸಸಿ ನೆಟ್ಟಿದ್ದೇವೆ. ಇವತ್ತು ಅತಿಕ್ರಮಣ ತೆರವು ಮಾಡ್ತಾ ಇದ್ದೇವೆ. ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡುವಂತಹ ಕೆಲಸ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈ ರಾಜ್ಯದ ಭವಿಷ್ಯ ಸುರಕ್ಷಿತವಾಗಿ ಇಕ್ಲಿಕ್ಕೆ, ಮುಂದಿನ ಪೀಳಿಗೆ ಭವಿಷ್ಯ ಇವತ್ತು ಸುರಕ್ಷಿತವಾಗಿ ಇರ್ಲಿಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿದ್ದೇವೆ. ಮತ್ತೆ ಇವತ್ತು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿಯೂ ಇವತ್ತು ಖರ್ಗೆಜಿಯವರ, ರಾಹುಲ್ಜಿಯವರ ನೇತೃತ್ವದಲ್ಲಿ ಪುಡಿದೇಳ್ತದೆ. ಭಾರತೀಯ ಜನತಾ ಪಕ್ಷ ಇವತ್ತು ಮುಂದಿನ ದಿನಮಾನಗಳಲ್ಲಿ ಈ ದೇಶದ ಜನನೇ ಅವರಿಗೆ ಬುಡ ಸಮೇತ ಕಿತ್ತಾಕಿ ಮತ್ತೆ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತರ್ತಾರೆ. ಆ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನನ್ನ ಪರವಾಗಿ ಸ್ವಾಗತವನ್ನು ಬಯಸಿ ನಿಮ್ಮೆಲ್ಲರಿಗೆ ಅಭಿನಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈಗ ಕೆಲವೇ ಸಮಯದಲ್ಲಿ ಎಲ್ಲ ಮುಖ್ಯ ಅತಿಥಿಗಳು ವೇದಿಕೆಗೆ ಬರೋರಿದ್ದಾರೆ. ಕಲಾ ತಂಡದವರು ಎಲ್ಲ ತಯಾರಿರಬೇಕು. ಹಾಗೆ ಬ್ಲೋವರ್ಸ್ ಯಾರು ನೋಡ್ಕೊಳ್ತಾ ಇದ್ದೀರಿ ಅವರು ಬ್ಲೋವರ್ಸ್ ತಯಾರಿರಬೇಕು. ಹಾಗೆ ಕೋಲ್ಡ್ ಫೈರ್ ಅವರು ಕೂಡ ತಯಾರಿರಬೇಕು. ಎಲ್ಲರೂ ಕೂಡ ಅಟ್ ಎ ಟೈಮ್ ನಾನು ಹೇಳಿದಾಗ ಆರಂಭ ಮಾಡಬೇಕು. ಅದರವರೆಗೆ ಸತೀಶಣ್ಣ ಜಾರಕಿಹೊಳಿಯವರು ಈ ಸಭೆ ಉದ್ದೇಶಿಸಿ ಮಾತನಾಡಬೇಕು ಅಂತ ಮನವಿ ಮಾಡ್ತೇನೆ. ಚಿತ್ರದುರ್ಗದಿಂದ ಬರುವ ಟನಲ್ ಹತ್ರ ಜಾಮ್ ಆಗಿದೆ. ಬಳ್ಳಾರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ವಲ್ಪ ಅಲ್ಲಿ ಗಮನ ಹರಿಸಿ ಟನಲ್ದು ಸರಳೀಕರಣ ಮಾಡಬೇಕು, ಟ್ರಾಫಿಕ್ ಮೂವ್ಮೆಂಟ್.